ಗೋಲ್ಡ್ ಡಿಸೈನ್ ಚೆನ್ನಾಗಿದೆ ಅಲ್ವಾ? ಗೋಲ್ಡ್ ಅಲ್ಲ ಕಣ್ರಿ, silver jewellery. ಏನು ಸಿಲ್ವರಾ? ಎಸ್. ಒಂದು ಕ್ಷಣ ಶಾಕ್ ಆದ್ರಿ ಅಲ್ವಾ? ನಾನು ಇದನ್ನ ಎಲ್ ತಗೊಂಡೆ, ಎಷ್ಟು ಅಮೌಂಟ್ ಕೊಟ್ಟೆ ಅಂತ ತಿಳ್ಕೊಬೇಕು ಅಂದ್ರೆ ಫುಲ್ ವಿಡಿಯೋನ ನೋಡಿ. ಹೌದು, ಚಿನ್ನದ ಬೆಲೆ ಇವತ್ತು ರಾಕೆಟ್ ಸ್ಪೀಡಲ್ಲಿ ಹೋಗ್ತಿದೆ. ತಗೊಳ್ಳೋ ಮಾತೇ ಮರ್ತ್ ಹೋಗಿದೆ. ಆದ್ರೆ ನಮ್ಮ ಹೆಣ್ಮಕ್ಳಿಗೆ ಫಂಕ್ಷನ್ ಅಂದ್ರೆ ಒಂದ್ಸಲ ಹಾಕಿದ್ರೇನೆ ಲುಕ್ ಕಂಪ್ಲೀಟ್ ಆಗೋದು. ಅದು ಯಾವ್ದಾದ್ರೂ ಆಗಿರ್ಲಿ, silver ಆಗಿರ್ಲಿ, ಗೋಲ್ಡ್ ಆಗಿರ್ಲಿ ಅಥವಾ fashion ಜ್ಯುವೆಲರಿನೇ ಆಗಿರ್ಲಿ. ಇವತ್ತು ಮಾರ್ಕೆಟ್ ಅಲ್ಲಿ ತುಂಬಾ gold plated silver jewellery available ಇದೆ. ಆದ್ರೆ ತಗೊಳ್ಳುವಾಗ ಬರೋ ಬಿಗ್ಗೆಸ್ಟ್ ಕ್ವೆಶನ್ ಅಂದ್ರೆ, ಇದು ನಿಜವಾಗ್ಲೂ ಗೋಲ್ಡ್ ತರ ಕಾಣಿಸುತ್ತಾ ಅಂತ. ಅದಕ್ಕೆ ನಾನಿವತ್ತು ನನ್ನ gold plated silver jewellery ತಗೊಂಡ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ತಿದ್ದೀನಿ. ಸ್ಟಾರ್ಟ್ ಮಾಡೋ ಮೊದಲು Paddus Finds Kannada YouTube ಚಾನೆಲ್ಗೆ ಸ್ವಾಗತ. ತುಂಬಾ ದಿನಗಳಿಂದ ಒಂದು ಸಣ್ಣ gold necklace ತಗೋಬೇಕು ಅಂತ ಹುಡುಕ್ತಿದ್ದೆ. ಆದರೆ ಬಜೆಟ್ ಅಪ್ರೂವ್ ಆಗ್ಲಿಲ್ಲ. ಸೊ ಯಾಕೆ silver ಪ್ಲೇಟೆಡ್ ಟ್ರೈ ಮಾಡಬಾರ್ದು ಅಂತ ಅನ್ಕೊಂಡೆ. ಸುಮಾರು ವೆಬ್ಸೈಟ್ಸ್ ನೋಡ್ದೆ, ಬಟ್ ಫೋಟೋಸ್ ನೋಡಿದ್ರೆ ಪ್ಯೂರ್ ಗೋಲ್ಡ್ ತರ ಕಾಣಿಸ್ತಿತ್ತು. ಆದ್ರೆ ರಿಸೀವ್ ಮಾಡಿದ್ಮೇಲೆ ಏನ್ ಹಣೆ ಬರಹನೋ ಏನೋ ಅಂತ ಸುಮ್ನಾದೆ. ಅವಾಗ ಪರ್ಚೇಸ್ ಮಾಡಿದ್ದೆ ಈ silver necklace. ಇನ್ನು ಡಿಸೈನ್ಗೆ ಬಂದ್ರೆ, ಈ ಸಣ್ಣ ಸಣ್ಣ ಲಕ್ಷ್ಮಿ ಕಾಯಿನ್ ವರ್ಕ್ ಅಂತೂ ತುಂಬಾ ಟ್ರೆಡಿಷನಲ್ ಫೀಲ್ ಕೊಡುತ್ತೆ. ಪ್ರತಿ ಕಾಯಿನ್ ಮೇಲೂ ಡೀಟೇಲ್ ಕ್ಲೀನ್ ಫಿನಿಶ್ ಇರೋದ್ರಿಂದ ಸೂಪರ್ ಆಗಿ ಕಾಣುತ್ತೆ. ಮಧ್ಯದಲ್ಲಿ ಬರೋ ಈ ಥಿಕ್ ಲೈನ್ ರಾಯಲ್ ಟಚ್ ಕೊಡುತ್ತೆ. ಒಟ್ಟಾರೆ ಹೇಳ್ಬೇಕಂದ್ರೆ ಇದು silver ಆಗಿರೋದ್ರಿಂದ ಸ್ಕಿನ್ ಫ್ರೆಂಡ್ಲಿ, ಅಲರ್ಜಿ ಟೆನ್ಷನ್ ಇಲ್ಲ, ಮತ್ತೆ ಒಕೇಶನಲ್ ವಿಯರ್ಗೆ safe wear. Gold plating quality ಅಂತೂ ತುಂಬಾ ಚೆನ್ನಾಗಿದೆ. ಸಾರಿ, ಸಿಲ್ಕ್ ಸಾರಿ ಜೊತೆಗೆ ಬ್ರೈಡಲ್ ವೇರ್ಗೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಮ್ಯಾಚ್ ಆಗುತ್ತೆ. ಫಂಕ್ಷನ್ಗೆ ಹಾಕಿದ್ರೆ ಒಂದ್ ಕ್ವೆಶನ್ ಅಂತೂ ಗ್ಯಾರಂಟಿ, ಡಿಸೈನ್ ಚೆನ್ನಾಗಿದೆ, ಎಷ್ಟು ಗ್ರಾಮ್ ಇದೆ ಅಂತ. ಇನ್ನು ಥ್ರೆಡ್ ವರ್ಕ್ ಅಂತೂ ತುಂಬಾ ಚೆನ್ನಾಗಿದೆ. ವೈಟ್, ರೆಡ್ ಅಂಡ್ ಗ್ರೀನ್ ಅಲ್ಲಿ ಕಾಂಬಿನೇಷನ್ ನ ಮಾಡಿದ್ದಾರೆ. ಇದನ್ನ ನಾವು ಬೇರೆ gold jewellery ಮಾಡಿಸಿದ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಇದನ್ನ ಲಾಕ್ ಮಾಡಕ್ಕೆ ಒಂದು ರೆಡ್ ಡಾಟ್ ಅನ್ನ ಕೊಟ್ಟಿದ್ದಾರೆ. ನಾನು ಇದನ್ನ ಎಲ್ ತಗೊಂಡೆ ಅಂದ್ರೆ, PNG ಅವರ ಗೋಲ್ಡ್ Mela ಇತ್ತು, ಅಲ್ಲಿ ತಗೊಂಡೆ. ನಾನು ವೆಬ್ಸೈಟ್ ಅಲ್ಲೇ ಸುಮಾರು ನೋಡ್ತಿದ್ದೆ, ಬಟ್ ಅದು ಯಾಕೋ ತಗೊಂಡ್ಮೇಲೆ fashion jewellery ತರ ಅನ್ಸುತ್ತೆ ಅಂತ. ನಾನು ಇದಕ್ಕೆ 7300 ಪೇ ಮಾಡಿದೆ. ರಿಯಲಿ ಹೇಳ್ತೀನಿ, ನಾನು ಕೊಟ್ಟಿರೋ ಪ್ರೈಸ್ಗೆ ಇದು ವರ್ತ್ ಅಂತ ಅನ್ಸ್ತು. ನೀವು ಇದೇ ತರ silver ಜ್ಯುವೆಲರಿನ ನಿಮ್ಮ ಕಲೆಕ್ಷನ್ಗೆ ಸೇರಿಸ್ಕೊಳ್ಳಿ. ನಾನು ಸಜೆಸ್ಟ್ ಮಾಡೋದೇನಂದ್ರೆ, ನೀವು ಶಾಪ್ ವಿಸಿಟ್ ಮಾಡಿ ಇದನ್ನ ಪರ್ಚೇಸ್ ಮಾಡಿ, ಆನ್ಲೈನ್ ಅಲ್ಲೆಲ್ಲ ತಗೋಬೇಡಿ. ಅದು fashion jewellery ತರ ಅನಿಸ್ಬಿಡತ್ತೆ. ಇದೇ ತರ ಇನ್ನೂ ಹೆಚ್ಚಿನ ಜ್ಯುವೆಲರಿ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. Paddus Finds Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.